ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಇಡೀ ಭಾರತೀಯರು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಕಾಲ ಇದು.
ನಮ್ಮ ದೇಶ ನಾಶ ಮಾಡಬೇಕು ಅಂತೇಳಿ ಮೊನ್ನೆ ಯುದ್ಧ ಕರೆದಿದ್ರು, ಯುದ್ಧ ಮಾಡಿದ್ರು, ಇಪ್ಪತ್ತಾರು ಜನನ ಕೊಲೆ ಮಾಡಿದ್ರು.
ನಮ್ಮ ದೇಶ ಸನಾತನ ಧರ್ಮಕ್ಕೆ ಹೆಸರಾಗಿರ್ತಕ್ಕಂಥ ದೇಶ.
ಅವ್ರು ಯಾವುದೇ ಲೆಕ್ಕನೂ ಇಲ್ಲ ನಮಗೆ. ಅವ್ರಿಗೆ ತಿನ್ನಕ್ಕೆ ಅನ್ನ ಇರಲ್ಲ, ಕುಡಿಯಕ್ಕೆ ನೀರಿರಲ್ಲ, ಯಾವುದಿಲ್ಲ, ನಾಶ ಆಗೋಗ್ತಾರೆ.
ಒಬ್ಬ ಮುಸ್ಲಿಂ ಹೆಣ್ಮಗಳು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದಾರೆ ಅಂದ್ರೆ ನಮ್ಮ ಹೆಮ್ಮೆ.
ಈ ದೇಶನ ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಬೇರೆ ಬೇರೆ ಧರ್ಮಾಂತರು ಸೇರ್ಕೊಂಡು ದೊಡ್ಡ ದೊಡ್ಡ ಉಗ್ರವಾದಿ ಕ್ಯಾಂಪ್ಗಳನ್ನ ನಡೆಸ್ತಾ.
ಭಾರತ ದೇಶ ಶಾಂತಿ ಮತ್ತು ಅಹಿಂಸೆಗೆ ಹೆಸರಾಗಿರ್ತಕ್ಕಂಥ ರಾಷ್ಟ್ರ.
ಭಾರತ್ ಮಾತಾಕ್ಕೆ, ತಾಯಿ ಭುವನೇಶ್ವರಿಗೆ, ವೀರ ಯೋಧರಿಗೆ, ವೀರ ಯೋಧರಿಗೆ, ಭಾರತ್ ಮಾತಾಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು. ಕನ್ನಡ ಜಾಗೃತಿ ವೇದಿಕೆ ದೇಶ ಪ್ರೇಮದ ಹೋರಾಟಕ್ಕೆ.
ದೇಶ ಅತ್ಯಂತ ಕಷ್ಟದ ಕಾಲದಲ್ಲಿದೆ. ಈ ಸಂದರ್ಭದಲ್ಲಿ ಇಡೀ ಭಾರತೀಯರು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಕಾಲ ಇದು. ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಗಡಿ ಭಾಗದಲ್ಲಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ವೀರ ಯೋಧರಿಗೆ ನಾವು ನೈತಿಕ ಸ್ಥೈರ್ಯವನ್ನು ನೀಡಬೇಕಾಗಿದೆ. ಇಡೀ ಭಾರತೀಯರು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಅವರ ಬೆಂಬಲಕ್ಕೆ ನಾವಿದ್ದೇವೆ ಅಂತಕ್ಕಂಥ ಒಂದು ಮಾತನ್ನು ನಾವು ಹೇಳಿ ಇಡೀ ದೇಶ ಒಂದಾಗ್ಬೇಕು ಒಂದಾಗ್ಬೇಕಾಗಿರ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಇವತ್ತು ಏನು ಗುಳ್ಳೆನರಿ ಬುದ್ಧಿಯನ್ನ ತೋರಿಸ್ತಾ ಇರ್ತಕ್ಕಂಥ ಪಾಕಿಸ್ತಾನ ಕದನ ವಿರಾಮವನ್ನ ಘೋಷಣೆ ಮಾಡಿದ ನಂತರವೂ ಕೂಡ ನಿಯಮವನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ.
ಈ ಅವಘಡಗಳು ನಡೀತಾ ಇರ್ತಕ್ಕಂಥದ್ದು ನಂಬಿಕೆ ದ್ರೋಹಿ ಪಾಕಿಸ್ತಾನದ ಮುಖಾಂತರ. ನಮ್ಮ ದೇಶನ ಭ್ರಷ್ಟಗೊಳಿಸ್ಬೇಕು, ದುರ್ಬಲಗೊಳಿಸ್ಬೇಕು, ಆರ್ಥಿಕವಾಗಿ ನಾಶ ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ ಆಚಾರ ವಿಚಾರಗಳ ಮೇಲೆ ದಾಳಿ ಮಾಡಬೇಕು, ಈ ದೇಶನ ಕಬಳಿಸ್ಬೇಕು, ನಮ್ಮಲ್ಲಿರ್ತಕ್ಕಂಥ ನಮ್ಮ ಜೊತೆ ಜೊತೆಯಲ್ಲೇ ವಾಸ ಮಾಡ್ತಿರ್ತಕ್ಕಂಥ ಎಲ್ಲ ಹಿಂದೂ, ಮುಸ್ಲಿಮು, ಕ್ರೈಸ್ತ ಧರ್ಮ ಎಲ್ಲ ಸಿಖ್ರು ಎಲ್ಲರಿಗೂ ಎಲ್ಲರಿಗೂ ವೈಮನಸ್ಸಂದಿಕ್ಕಿ ನಮ್ಮ ನಮ್ಮಲ್ಲೇನೆ ಭೀತಿ ಹುಟ್ಟಿಸಿ ಈ ದೇಶನ ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಬೇರೆ ಬೇರೆ ಧರ್ಮಾಂತರು ಸೇರ್ಕೊಂಡು ದೊಡ್ಡ ದೊಡ್ಡ ಉಗ್ರವಾದಿ ಕ್ಯಾಂಪ್ಗಳನ್ನ ನಡೆಸ್ತಾ ಟೆರರಿಸ್ಟ್ಗಳು ಮಾಡಿ ಈ ವಿಶ್ವಾದ್ಯಂತ, ಭಾರತ ಒಂದೇ ಅಲ್ಲ, ವಿಶ್ವಾದ್ಯಂತ ಅವರೆಲ್ಲರೂ ಸೇರಿ ಎಲ್ಲರೂ ಅಲ್ಲೋಲ ಕಲ್ಲೋಲ ಮಾಡಿ ಎಲ್ಲರನ್ನು ಅವರು ಪ್ರೇರೇಪಿಸ್ತಾ ಇದ್ದಾರೆ.
ಈ ವಿಚಾರವಾಗಿ ನಾವು ಇವತ್ತು ನಮ್ಮ ನಮ್ಮ ಮೇಲೆ ಏನು ನಮ್ಮ ದೇಶ ನಾಶ ಮಾಡಬೇಕು ಅಂತೇಳಿ ಮೊನ್ನೆ ಯುದ್ಧ ಕರೆದಿದ್ರು, ಯುದ್ಧ ಮಾಡಿದ್ರು, ಇಪ್ಪತ್ತಾರು ಜನನ ಕೊಲೆ ಮಾಡಿದ್ರು, ಹತ್ಯಾಕಾಂಡ ಮಾಡಿದ್ರು. ಅವ್ರ ಪ್ರತೀಕಾರವಾಗಿ ಅವರೇ ಕಾಲ್ ಕೆರ್ಕೊಂಡ್ ಬಂದಿದ್ದಕ್ಕೆ ನಮ್ಮ ಭಾರತೀಯ ಯೋಧರು ಈ ವಿಚಾರವಾಗಿ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ನಮ್ಮ ದೇಶ ಅಂತ ಇರ್ತಕ್ಕಂಥ ಇವತ್ತಿನ ಸರ್ಕಾರ ಕೂಡ ಅಷ್ಟೇ ಬಲಿಷ್ಠವಾಗಿದೆ, ಎಲ್ಲರೂ ಕೂಡ ಪ್ರಬಲವಾಗಿದ್ದಾರೆ, ದೇಶದ ಯೋಧರು ಸಹ ಪ್ರಬಲವಾಗಿದ್ದಾರೆ. ನಮ್ಮಲ್ಲೂ ಅಣುವಸ್ತ್ರ ಇದ್ದಾವೆ, ಮಿಸೈಲ್ ಇದ್ದಾವೆ, ಎಲ್ಲವೂ ಇದ್ದಾವೆ. ನಾವು ಮನಸ್ಸು ಮಾಡಿದ್ರೆ ಅವ್ರು ಯಾರು ಉಳಿಯಲ್ಲ. ಆದ್ರೆ ಇವತ್ತು ಕೂಡ ಯುದ್ಧ ದೊಡ್ಡ ಮಟ್ಟದಲ್ಲಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ದೇಶದ ಪ್ರಧಾನಿಗಳು ಮತ್ತೆ ನಮ್ಮ ಏನು ಸಂಪು ಸಂಪುಟ ಮತ್ತೆ ಹಿರಿಯರು ತೀರ್ಮಾನಗಳು ತಗೊಂಡು ದೊಡ್ಡ ಮಟ್ಟದ ದಾಳಿ ಮಾಡೋದು ಬೇಡ, ನಾಶ ಆಗೋಗ್ತಾರೆ, ನಮಗೆ ಕೆಟ್ಟ ಹೆಸರು ಬರುತ್ತೆ. ನಾವು ಇವತ್ತು ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ದೇಶಗಳ ಜೊತೆಲಿ ಹೋಗ್ಬೇಕು, ವ್ಯಾಪಾರ ವ್ಯವಹಾರ ಮಾಡಬೇಕು, ನಾವು ವಿಶ್ವಗುರು ಆಗೋಂಥ ಮಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾವು ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಿ ಮತ್ತೆ ನಾವು ಆರ್ಥಿಕವಾಗಿ ನಾಶ ಆಗೋದು ಬೇಡ, ಮತ್ತೆ ದೊಡ್ಡ ಮಟ್ಟದಲ್ಲಿ ನಾವು ತೊಂದರೆ ಮಾಡ್ಕೊಳ್ಳೋದು ಬೇಡ, ಕಾದು ನೋಡೋಣ ಅನ್ನೋ ಉದ್ದೇಶದಿಂದ ಸುಮ್ಮನೆ ಇದ್ದಾರೆ. ಇಲ್ಲಾಂದ್ರೆ ಅವ್ರು ಯಾವುದೇ ಲೆಕ್ಕನೂ ಇಲ್ಲ ನಮಗೆ. ಅವ್ರಿಗೆ ತಿನ್ನಕ್ಕೆ ಅನ್ನ ಇರಲ್ಲ, ಕುಡಿಯಕ್ಕೆ ನೀರಿರಲ್ಲ, ಯಾವುದಿಲ್ಲ, ನಾಶ ಆಗೋಗ್ತಾರೆ. ಅದರಿಂದ ಇಂಥ ಯೋಧರು ಇವತ್ತಿನ ದಿವಸ ಹತ್ತಾರು ಜನ, ನೂರಾರು ಜನ ನಾಗರಿಕರು ಯೋಧರು ಇವತ್ತು ಬಲಿಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾವು ಶ್ರದ್ಧಾಂಜಲಿ ಅರ್ಪಿಸಿದೀವಿ. ಮುಂದಿನ ದಿನಗಳಲ್ಲೂ ಕೂಡ ಈ ದೇಶದ ಯೋಧರ ಪರವಾಗಿ, ನಮ್ಮನ್ನು ಕಾಯತಕ್ಕಂಥ ಪೊಲೀಸರ ಪರವಾಗಿ, ಎಲ್ಲರ ಪರವಾಗಿ ನಾವು ಎಲ್ಲರೂ ಅವ್ರ ಬೆನ್ನಿಗೆ ನಿಲ್ಲೋಣ. ನಾವು ಕೂಡ ಆ ಒಂದು ಇದರಲ್ಲಿ ಪಾಲ್ಗೊಳ್ಳೋಣ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಈ ದೇಶ, ಈ ಧರ್ಮ, ಈ ಸಂಸ್ಕೃತಿ, ಆಚಾರ ವಿಚಾರಗಳು ಎಲ್ಲದೂ ನಾವು ಉಳಿಸೋಂತರಾಗೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಪಹಲ್ಗಾಮ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂತ ಹೀನಾಯ ಕೃತ್ಯವನ್ನು ಖಂಡಿಸಿ ಇವತ್ತು ನಮ್ಮ ದೇಶದ ಹೆಮ್ಮೆಯ ನಾಯಕರಾದಂತ ನರೇಂದ್ರ ಮೋದಿಜಿಯವರು ಒಂದು ದಿಟ್ಟ ತೀರ್ಮಾನವನ್ನು ತಗೊಂಡು ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಆರಂಭಿಸಿದ್ದಾರೆ. ಇದಕ್ಕೆ ಸರಿಯಾಗಿ ಏನಿವತ್ತು ಗುಳ್ಳೆನರಿಯಂತೆ ಕೆಲಸ ಮಾಡ್ತಿರ್ತಕ್ಕಂಥ ಪಾಕಿಸ್ತಾನ ಪಾಕಿಸ್ತಾನ ಸೈನಿಕರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ, ಅವರಿಗೆ ಸೈನಿಕರನ್ನ ಟಾರ್ಗೆಟ್ ಮಾಡೋ ಶಕ್ತಿ ಇಲ್ಲ. ನಾಗರಿಕರನ್ನ ಇದ್ ಮಾಡ್ತಾ ಇದ್ದಾರೆ, ಪ್ರಜೆಗಳನ್ನ ಇದ್ ಮಾಡ್ತಾ ಇದ್ದಾರೆ.
ಅವರ ನೀವೇ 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 ಮಾಡ್ರಿ.
ಅಮಾಯಕರ ಮೇಲೆ ಇವತ್ತು ಅಮಾಯಕರ ಮೇಲೆ ಮಿಸೈಲ್ಗಳನ್ನ ಮಾಡುವಂತದ್ದು, ಮತ್ತೆ ಅಮಾಯಕ ಅಮಾಯಕರ ಮೇಲೆ ಮಿಸೈಲ್ಗಳನ್ನ ಮಾಡುವಂತದ್ದು, ಮತ್ತೆ ಅಮಾಯಕರ ಮೇಲೆ ಗುಂಡಾಕ್ತಕ್ಕಂಥ ಒಂದು ನೀಚ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿನ ದಿವಸ ಈ ಒಂದು ಏನು ಸಿಂಧೂರ ಆಪರೇಷನ್ ಅಲ್ಲಿ ಏನಿವತ್ತು ಸಿಂಧೂರ ಆಪರೇಷನ್ ಅಲ್ಲಿ ಆ, ವೀರ ಮರಣವನ್ನು ಒಪ್ಪಿರ್ತಕ್ಕಂಥ ಹಲವಾರು ನಮ್ಮ ಮುರಳಿ ನಾಯ್ಕ್ ಸರ್ ಆಗಿರ್ಬೋದು, ಮತ್ತೆ ದಿನೇಶ್ ಶ್ಯಾಮ್ ನಾಯ್ಕ್ ಆಗಿರ್ಬೋದು, ಇನ್ನೂ ಹಲವಾರು ವೀರ ಯೋಧರು ಈ ಒಂದು ಸಿಂಧೂರ ಒಂದು ಆಪರೇಷನ್ ಅಲ್ಲಿ ವೀರ ಸ್ವರ್ಗವನ್ನ ಪಡೆದಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಜಾಗೃತ ವೇದಿಕೆ ವತಿಯಿಂದ ಅವರಿಗೆ ಭಕ್ತಿಪೂರ್ವಕ ಶ್ರದ್ಧಾಂಜಲಿ ನಾವು ಅರ್ಪಿಸ್ತಾ ಇದ್ದೇವೆ ಬಂಧುಗಳೇ. ಯಾಕೆಂದ್ರೆ ಇವತ್ತು ಇಡೀ ದೇಶನ ತಿರುಗಿ ನೋಡ್ತಾ ಇದೆ. ಇವತ್ತು ಭಾರತ ಮುಂಚೆ ತರ ಭಾರತ ಅಲ್ಲ, ಇಡೀ ಪ್ರಪಂಚ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ನಮ್ಮ ದೇಶ ಸನಾತನ ಧರ್ಮಕ್ಕೆ ಹೆಸರಾಗಿರ್ತಕ್ಕಂಥ ದೇಶ, ಅದರಲ್ಲೂ ಹೆಣ್ಣಿಗೆ ಹೆಣ್ಣಿಗೆ ತಾಯಿಗೆ ತನ್ನದೇ ಆದಂತ ಒಂದು ಸ್ಥಾನವನ್ನು ಕೊಟ್ಟಿರ್ತಕ್ಕಂಥ ದೇಶ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ಭಾರತದ ನಾರಿಗೆ, ಸ್ತ್ರೀ ಶಕ್ತಿಗೆ ಯಾರು ಸಮಾನ ಇಲ್ಲ. ಯಾಕೆಂದ್ರೆ ಅವರು ವೀರ ವನಿತೆಯರು. ನೀವು ನೋಡಿರ್ಬೇಕು, ರಾಣಿ ಅಬ್ಬಕ್ಕ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು. ಇವತ್ತಿನ ದಿವಸ ಒಬ್ಬ ಮುಸ್ಲಿಂ ಹೆಣ್ಮಗಳು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದಾರೆ ಅಂದ್ರೆ ನಮ್ಮ ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ಬೆಳಗಾವಿಯ ಸೊಸೆ ಯಾರು ವೀರೇಶ್ ಕುರೇಶಿ ಅನ್ನೋ ಒಂದು ಹೆಣ್ಣು, ಸೋಫಿಯಾ ಕುರೇಶಿ ಸೋಫಿಯಾ ಕುರೇಶಿ ಅನ್ನೋ ಒಬ್ಬ ಹೆಣ್ಣು ಮಗಳು ಇವತ್ತು ವೀರಾವೇಶವಾಗಿ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದು ಬಂದಿದ್ದಾರೆ ಅಂದ್ರೆ ಇವತ್ತು ನಮ್ಮ ಹೆಮ್ಮೆಯ ವಿಷಯ. ಅದು ಆ ಹೆಣ್ಣು ಮಗಳು ನಮ್ಮ ಬೆಳಗಾವು ಬೆಳಗಾವಿ ಕನ್ನಡ ನಾಡಿನ ಕೆಚ್ಚೆದೆಯ ನಾಡು ಬೆಳಗಾವಿಯ ಹೆಣ್ಣು ಮಗಳು ಅಂತ ಹೇಳ್ಕೊಳ್ಳಿಕ್ಕೆ ನಾವು ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಇವತ್ತು ನಮ್ಮ ಏನಿವತ್ತು ಪಾಪಿ ಪಾಕಿಸ್ತಾನ ನಮ್ಮ ನಾಡಿನ ಹೆಣ್ಣು ಮಕ್ಕಳ ಒಂದು ಸಿಂಧೂರಕ್ಕೆ ಕೈ ಹಾಕಿದೆ, ಅದರ ಪ್ರತಿಫಲವನ್ನು ಅವರು ಅನುಭವಿಸ್ತಾರೆ. ಆ ಒಂದು ಉದ್ದೇಶದಲ್ಲೇ ಹಿಂದೆನೇ ಇವತ್ತು ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು ಆಪರೇಷನ್ ಸಿಂಧೂರ ಅಂತ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ ಬಂಧುಗಳೇ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಪಾಪಿ ಪಾಕಿಸ್ತಾನ ಸರ್ವನಾಶ ಆಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ನಾವು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಮೈನು ಯುವಕರು ಏನು ಇವತ್ತಿನ ಒಂದು ಸಂದರ್ಭದಲ್ಲಿ ಮೈನು ಯುವಕರು ಮತ್ತೆ ಯುವ ಸಮಾಜ ಯುವ ಸಮಾಜ ಇವನ್ನೆಲ್ಲ ಅಲ್ತ್ಕೊಳ್ಬೇಕು. ಸ್ವಯಂ ಪ್ರೇರಿತವಾಗಿ ನಮಗೆ ಕಷ್ಟ ಅಂತ ಬಂದಾಗ ಇವತ್ತಿನ ಯುವ ಸಮಾಜ ಪ್ರತಿಯೊಬ್ಬ ನಾಗರಿಕರು ಸಹ ನಮ್ಮ ಇವತ್ತು ದೇಶ ದೇಶ ಕಾಯಂತ ಸೈನಿಕರಿಗಾಗಿರ್ಬಹುದು, ಮತ್ತೆ ನಾಡನ್ನು ಕಾಯ್ತಾ ಇರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಗಾಗಿರ್ಬೋದು, ನಾವು ಸಹ ಬೆಂಬಲವಾಗಿ ನಿಲ್ಬೇಕಾಗತ್ತೆ ಬಂಧುಗಳೇ. ಯಾಕೆಂದ್ರೆ ಇವತ್ತಿನ ದಿವಸ ಪಾಪಿ ಪಾಕಿ ಪಾಕಿಸ್ತಾನ ಕದನ ವಿರಾಮ ಅಂತ ಒಂದ್ ಕಡೆ ಹೇಳ್ತಾರೆ, ಕದನ ವಿರಾಮ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ನೋಡಿದ್ರೆ ಗುಂಡುಗಳನ್ನ ಹಾರಿಸ್ತಾ ಇದ್ದಾರೆ, ಮಿಸೈಲ್ಗಳನ್ನ ಬಿಡ್ತಾ ಇದ್ದಾರೆ, ಡ್ರೋನ್ಗಳನ್ನ ಬಿಡ್ತಾ ಇದ್ದಾರೆ. ಅವ್ರು ಯಾರು ಸೈನಿಕರ ಮೇಲೆ ಬಿಡ್ತಾ ಇಲ್ಲ ಸ್ವಾಮಿ. ಸಾಮಾಜಿಕ ನಾಗರಿಕರು, ಹಳ್ಳಿಗಾಡು ಜನ ಸಾಮಾಜಿಕ ನಾಗರ ಮೇಲೆ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಯಾವುದೇ ಸಮಸ್ಯೆ ಬರಲಿ ನಮ್ಮ ದೇಶಕ್ಕೆ, ಇವತ್ತಿನ ಯುವ ಸಮಾಜ ನಾವು ಸಹ ಸ್ವಯಂ ಪ್ರೇರಿತವಾಗಿ ನಾವು ಸಹ ದೇಶಕ್ಕೋಸ್ಕರ ನಾವು ಹೋರಾಡ್ತೇವೆ. ನಮ್ಮ ಇವತ್ತಿನ ದೇಶಕ್ಕೋಸ್ಕರ ನಾವು ಸಹ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋದನ್ನ ನಾವು ಈ ಮುಖಾಂತರ ನಮ್ಮ ಎಲ್ಲ ಸಂಘಟನೆಗಳಾಗಿರ್ಬೋದು, ಎಲ್ಲ ಯುವಕ ಸಮಾಜ ಆಗಿರ್ಬೋದು ಮುಂದೆ ಬರಬೇಕು ಅಂತ ನಾನು ಇವತ್ತಿನ ದಿನಗಳಲ್ಲಿ ನಾನು ನಿಮ್ಗೆಲ್ಲ ಕೇಳ್ಕೊಳ್ತಾ ಇದ್ದೇನೆ.
ಭೂಲೋಕದ ಸ್ವರ್ಗ ಅಂತ ಹೇಳ್ಬೇಕು ಅಂತ ಒಂದು ಜಾಗದಲ್ಲಿ ಈ ಒಂದು ದಿನ ನಮ್ಮ ಅನೇಕ ಟೂರಿಸ್ಟ್ಗಳು ವಿಹಾರಕ್ಕಾಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಪ್ರತಿಯೊಬ್ಬರನ್ನು ಹುಡುಕಿಯಲ್ಲಿ ನಿಲ್ಲಿಸಿ ಧರ್ಮ ನೋಡಿ ಅಥವಾ ಅವರೊಂದು ಪ್ಯಾಂಟ್ ಬಿಚ್ಚಿಸಿ ಚಡ್ಡಿ ಬಿಚ್ಚಿಸಿ ನೋಡಿ ಕೊಲೆ ಮಾಡಿರತಕ್ಕಂಥದ್ದು ಅತ್ಯಂತ ಹೇಯವಾದ ಕೃತ್ಯ. ಈ ಒಂದು ಕೃತ್ಯವನ್ನು ಖಂಡಿಸಿ ಯಾರೋ ಒಬ್ಬ ಮಹಿಳೆ ಕೇಳಿದ್ದಕ್ಕೆ ನೀನು ನಿಮ್ಮ ದೇಶದ ಪ್ರಧಾನಿ ಹೋಗಿ ಹೇಳು, ಮೋದಿಗೆ ಹೋಗಿ ಹೇಳು ಅಂತ ಹೇಳಿರ್ತಕ್ಕಂಥ ಅತ್ಯಂತ ನೀಚವಾದ ಕೃತ್ಯ. ಅಂತ ನೀಚ ಕೃತ್ಯವನ್ನು ಯಾರೇ ಮಾಡಿದ್ರು ಸಹ ಅಂಥವ್ರಿಗೆ ಕಠಿಣವಾದ ಶಿಕ್ಷೆ ನಮ್ಮ ದೇಶದ ಪ್ರಧಾನಿಗಳಾಗಿರ್ಬೋದು ಅಥವಾ ರಕ್ಷಣಾ ಮಂತ್ರಿಗಳಾಗಿರ್ಬೋದು, ನಮ್ಮ ಸೈನಿಕರಾಗಿರ್ಬೋದು ದಿಟ್ಟ ಉತ್ತರ ಕೊಟ್ಟೇ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮವನ್ನ ಸಿಂಧೂರ್ ಅಂತ ಹೆಣ್ಣು ಮಕ್ಕಳ ಹಣೆಗಿರ್ತಕ್ಕಂಥ ಸಿಂಧೂರದ ಹೆಸರನ್ನೇ ಈ ಒಂದು ಕಾರ್ಯಕ್ರಮಕ್ಕೆ ಇಟ್ಟು ದಿಟ್ಟ ಉತ್ತರ ಕೊಟ್ಟಿರ್ತಕ್ಕಂಥ ಪ್ರಧಾನಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.